ಹಾಸನ ಜಿಲ್ಲಾ ನಿರತರ ಪತ್ರಕರ್ತರ ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಮೂರ್ತಿ ರವರ ನೇತೃತ್ವದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಸುದ್ದಿಗೋಷ್ಠಿ ನಡೆಸಿದರು ಕಳೆದ ಐದು ದಶಕಗಳಿಂದ ನಿಕ್ಷಾ ಪವೃತ್ತಿಗೆ ಸ್ಥಾಪಕನಾಗಿ ಕೆಲಸ ಮಾಡಿಕೊಂಡಿದ್ದೇನೆ ಎನ್ಮೂರ್ತಿ ಆ ಸಂಸ್ಥಾ ರಾಜ್ಯಾಧ್ಯಕ್ಷ ಆರ್ ಪಿ ರಾಷ್ಟ್ರೀಯ ಅಧ್ಯಕ್ಷ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಮೂರು ದಶಕಗಳಿಂದ ರಾಜ್ಯಾದ್ಯಂತ ಅವಿರುದ್ಧವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಈ ಹೋರಾಟದಲ್ಲಿ ಕಳೆದುಕೊಂಡಂತಹ ಅನೇಕ ಹೋರಾಟಗಾರರು ಜೀವ ಜೀವನ ಬದುಕನ್ನೇ ಕಳೆದುಕೊಂಡು ಬರ್ಕೊಳ್ತಿದ್ದಾರೆ ಏನು ಕರ್ನಾಟಕದಲ್ಲಿ ಒಣ ಮೀಸಲಾತಿ ಬಗ್ಗೆ ನಡೆಯುವಂತಹ ಹೋರಾಟ ಏನಿದೆ ಇದು ಪಂಜಾಬ್ ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜೈಸಿಂಗ್ರವರು ಭ್ರಷ್ಟಾಚಾರ ಶೇಕಡ ಐವತ್ತರಷ್ಟು ಮೀಸಲಾತಿಯನ್ನು ಕೊಟ್ಟರು ಹರಿಯಾಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮಿಳುನಾಡಿನಲ್ಲಿ ಆಂಧ್ರ ಪ್ರದೇಶದಲ್ಲಿ ಇನ್ನು ಅನೇಕ ರಾಜ್ಯಗಳಲ್ಲಿ ಈ ಹೋರಾಟದ ಮೇಲೆ ಅನೇಕ ಆಯಕ್ಗಳಾಗಿದ್ದಾವೆ ಹಲವು ರಾಜ್ಯಗಳ ಸುಪ್ರೀಂ ಕೋರ್ಟ್ಗಳು ತೀರ್ಪುಗಳನ್ನು ಪ್ರಕಟಿಸಿದವು ಸುಪ್ರೀಂ ಕೋರ್ಟ್ನ ಎರಡು ಪಂಚಪೀಠಗಳು ಇದ್ರ ಬಗ್ಗೆ ಎಲ್ಲ ಆಯೋಗಗಳ ವರದಿಗಳು ಸುಪ್ರೀಂ ಕೋರ್ಟ್ನ ತೀರ್ಪುಗಳನ್ನು ಸಂಕಲಿಸಿ ವಿಮರ್ಶೆ ಮಾಡಿ ಅರುಣ್ ಅವರ ನೇತೃತ್ವದ ಐದು ಜನರ ಪಂಚಪೀಠ ಸಂತೋಷ್ ಹೆಗಡೆ ಅವರ ನೇತೃತ್ವದಲ್ಲಿ ಐದು ಜನ ಪಂಚಾಯತ್ ಪೀಠ ತಮ್ಮ ಭಿನ್ನ ತೀರ್ಮಾನಗಳನ್ನು ಕೊಟ್ಟು ಆನಂತರ ಏಳು ಜನರ ನ್ಯಾಯಾಧೀಶರ ಪೀಠ ಸಂವಿಧಾನ ಪೀಠ ರಚನೆಯಾಗಿ ಈಗಾಗಲೇ ಅದು ತೀರ್ಪನ್ನು ಕೊಟ್ಟು ಒಂದು ತಿಂಗಳು ಒಂದು ದಿನ ಆಯಿತು ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ನ ಏಳು ಜನರ ನ್ಯಾಯಾಧೀಶರ ಪೀಠ ಐತಿಹಾಸಿಕ ತೀರ್ಪನ್ನು ಪ್ರಕಟಿಸಿತು ಈ ತೀರ್ಪಿನಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನ ವರ್ಗೀಕರಣ ಮಾಡುವಂತಹ ಸಂವಿಧಾನ ಬದ್ಧ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ ಹೇಳಿ ತೀರ್ಪನ್ನ ಪ್ರಕಟಿಸಿದೆ ಈ ತೀರ್ಪು ಬಂದು ಒಂದು ತಿಂಗಳಾದ್ರೂ ಕೂಡ ರಾಜ್ಯ ಸರ್ಕಾರ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿಲ್ಲ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ಪ್ರಧಾನಮಂತ್ರಿ ಮೋದಿಜಿಯವರು ಈ ಸು ತೀರ್ಪು ಹೋಗ ಕೂಡಲೇ ಸ್ವಾಗತ ಮಾಡಿದ್ರು ಸನ್ಮಾನ್ಯ ಶ್ರೀ ಅವರು ಕೂಡ ಸ್ವಾಗತ ಮಾಡಿದ್ರು ಈ ಸ್ವಾಗತ ಮಾಡಿದ್ ಬಿಟ್ಟರೆ ಇವರು ವರ್ಗೀಕರಣ ಮಾಡೋದಕ್ಕೆ ಇಲ್ಲ ಅಂತ ದಟ್ಟ ಅನುಮಾನ ನಮಗೆ ಕಾಯಿದೆ ಹೋರಾಟಗಳು ರಾಜ್ಯಾದ್ಯಂತ ತೀವ್ರಗೊಂಡಿದೆ ಆದ್ದರಿಂದ ನಾವು ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ತಿಂಗಳು ಒಂಬತ್ತನೇ ತಾರೀಖಿನಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಗಳನ್ನ ತಂಪೆ ಚಳುವಳಿಯನ್ನ ಮಾಡ್ತಾ ಇದ್ದೀವಿ ಕೂಡ ಧರ್ಮಾರ್ ನೇತೃತ್ವದಲ್ಲಿ ಕಾರ್ಯಕ್ರಮ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮೆರವಣಿಗೆ ಹೋಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸರ್ಕಾರಕ್ಕೆ ಮನವಿಯನ್ನ ಪ್ರಧಾನಮಂತ್ರಿಗಳ ಮನವಿಯನ್ನು ಕಳಿಸ್ತಾ ಇದೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಿಂದ ಅದೇ ದಿನ ಒಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ಪ್ರದರ್ಶನವನ್ನು ನಡೆಸ್ತೇವೆ ನಾವು ಈ ಒಂದು ಕಾರ್ಯದ ಕಾರ್ಯಕ್ರಮದ ಪೂರ್ವಕವಾಗಿ ರಾಜ್ಯಾದ್ಯಂತ ಪ್ರವಾಸವನ್ನ ಕಳೆದ ಎಂಟು ದಿನಗಳಿಂದ ಮುಖಂಡಿದ್ದೇವೆ ನಾಳೆ ಮೈಸೂರಲ್ಲಿದೆ ನಿನ್ನೆ ಬೆಂಗಳೂರಲ್ಲಿ ಏನು ಪರಿಶಿಷ್ಟ ಜಾತಿಯವರಿಗೆ ಸಂವಿಧಾನ ಕೊಡಮಾಡಿದಂತ ಮೀಸಲಾತಿ ಏನಿದೆ ಎಪ್ಪತ್ನಾಲ್ಕು ವರ್ಷಗಳು ಹಳದ್ರು ಕೂಡ ಮೀಸಲಾತಿ ನೂರೊಂದು ಜಾತಿಗಳಿಗೆ ಪರಿಷ್ಠ ಜಾತಿಯಲ್ಲಿ ನೂರೊಂದು ಜಾತಿಗಳಿಗೆ ಕೊಟ್ಟಂತ ಮೀಸಲಾತಿ ಏನಿದೆ ಎಪ್ಪತ್ನಾಲ್ಕು ವರ್ಷಗಳಾದ್ರೂ ಕೂಡ ಆ ಪರಿಶಿಷ್ಟ ಜಾತಿಯಲ್ಲಿ ನೂರೊಂದು ಜಾತಿಗಳಿಗೆ ಸಮಾನವಾಗಿ ಹಂಚಿಕೆ ಆಗಿಲ್ಲ ಈ ಹಂಚಿಕೆ ಆಗಿಲ್ಲ ಅಂತ ಆತಂಕ ಬೇಸರ ಮತ್ತೆ ನೋವಿನಿಂದ ಈ ಹೋರಾಟ ನಡೀತಾ ಇದೆ ಈ ಪರಿಶಿಷ್ಟ ಇರ್ತಕ್ಕಂಥ ಕಟ್ಟೆ ಕಡೆ ಸಮಾಜ ದಕ್ಕಲ ಸಮಾಜ ಅಲೆಮಾರಿಗಳು ಬಂಗಿ ಸಮಾಜ ಮೇಲೆ ಮನವೊರುವಂತ ಸಮಾಜ ಇವತ್ತು ಮನವೊರುವ ಪದ್ಧತಿ ಇದೆ ಜಾಡೆಮಾಲಿ ಸಮಾಜ ಕಸಗೂಡಿಸುವಂತ ಪೂರಕಾಲಿಕ ಸಮಾಜ ಸಮಗಾಲ ಮಾನವ ಸಮಾಜ ಇಂಥ ಸಮಾಜಗಳು ಕಟ್ಟಕಡೆಯಾಗಿ ಅತ್ಯಂತ ದರಿದ್ರ ಜೀವನವನ್ನು ನಡೆಸ್ತಾ ಇದೆ ಸಾಮಾಜಿಕ ನ್ಯಾಯ ಅವರಿಗೆ ಸಿಕ್ಕಿಲ್ಲ ಸವಲತ್ತುಗಳು ಸಿಕ್ಕಿಲ್ಲ ಅವ್ರ ಮಕ್ಕಳ ವಿದ್ಯಾಭ್ಯಾಸ ಆಗಿಲ್ಲ ದಖಲಾ ಡೋಹರ ಸಮಾಜದಲ್ಲಿ ಒಬ್ರು ಕೂಡ ವಿಲೇಜ್ ಅಕೌಂಟೆಂಟ್ ಇಲ್ಲ ಕಾನಿಸ್ಟೇಬಲ್ ಕೂಡ ಇಲ್ಲ ಶಿಕ್ಷಣದ ಮನೆಯಲ್ಲಿ ಗೊತ್ತಾಗಿಲ್ಲ ಅವರು ಸಂವಿಧಾನದ ಪರಿಕಲ್ಪನೆಗಳು ಸಂವಿಧಾನದ ಆಶಯಗಳು ಈಡೇರಿಲ್ಲ ಸರ್ಕಾರಗಳು ಈ ರೀತಿಯ ಧೋರಣೆ ಸರಿಯಲ್ಲ ಜೊತೆಗೆ ಸನ್ಮಾನ್ಯ ಶ್ರೀ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಈ ವರದಿ ಸದಾಶಿವ ಆಯೋಗದ ವರದಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಟ್ಟರು ಇವರು ಅಧಿಕಾರಕ್ಕೆ ಹದಿಮೂರರಲ್ಲಿ ಹದಿನೆಂಟು ಹತ್ತೊಂಬತ್ತು ರೂಪಾಯಿ ಇದ್ರು ಆದ್ರೆ ಈ ವರದಿನ ಎಷ್ಟು ಹೋರಾಟ ಮಾಡಿದ್ರು ಕೂಡ ಮಂಡಬಿದ್ರು ನೋಡ್ಲಿ ಸದಾಶಿವ ಆಯೋಗದ ವರದಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಇಡೀ ರಾಜ್ಯಗಳಲ್ಲಿ ಇದೆ ಅದು ಮೀಸಲಾತಿ ವರ್ಗೀಕರಣದ ವಿರುದ್ಧ ಇದೆ ಯಾಕಂದ್ರೆ ಮೀಸಲಾತಿ ವರ್ಗೀಕರಣದ ವಿರುದ್ಧ ಇದೆ ಅಂದ್ರೆ ಇದರ ಹಿಂದಿನ ಹಿನ್ನೆಲೆಯ ನಾಶ ಮಾಡುವಂತ ಲೆಕ್ಕಕ್ಕೆ ನೀವು ಹೋಗ್ತಾ ಇದ್ರಿ ಕೂಡಲೇ ಆತರ ಇಲ್ಲ ಅಂದ್ರೆ ನಾವು ಹೋರಾಟವನ್ನು ಮಾಡಿ ನಿಮ್ಮನ್ನು ಕಣ್ತರಿಸಬೇಕಾಗ್ತದೆ ಇಂತಹ ಏನ್ ಸುಪ್ರೀಂ ಕೋರ್ಟ್ ಆದೇಶಗಳು ಏನಿದಾವೆ ಸರ್ಕಾರ ಮಾಡಬೇಕಾದಂತ ಕೆಲಸ ಏನಿದಾವೆ ಈ ಕೆಲಸಗಳನ್ನ ಮಾಡಬೇಕು ರಾಜಕೀಯ ಜಂಜಾಟಗಳನ್ನ ಮಾಡದೇನೆ ಮೌಲ್ಯಾಧಾರಿತ ರಾಜಕಾರಣದ ನಂಬಿಕೆ ಇದ್ರೆ ಸಂವಿಧಾನದ ನಂಬಿಕೆ ಇದ್ರೆ ನೀವು ರಾಜಕಾರಣ ಮಾಡೋದ್ರ ಮೂಲಕ ಮೀಸಲಾತಿಯನ್ನು ವರ್ಗೀಕರಣಕ್ಕೆ ಮುಂದಾಗಬೇಕು ಅಂತ ಮನವಿ ಮಾಡೋದ್ರ ಮೂಲಕ ಎರಡನೇದಾಗಿ ಇಡೀ ರಾಜ್ಯಾದ್ಯಂತ ಕಾನೂನು ಸುವ್ಯವಸ್ಥೆ ಅನಗೇಟ್ ಇದೆ ಮಹಿಳೆಯರ ಮೇಲೆ ಅತ್ಯಾಚಾರಗಳು ಎಲ್ಲ ಕಡೆ ನಡೀತಾ ಇದ್ದಾರೆ ದಲಿತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗಿದ್ದಾವೆ ಇಪ್ಪತ್ತು ಜಿಲ್ಲೆಯಲ್ಲಿ ಪರಿಷ್ಠಾ ಜಾತಿಯವರ ಮೇಲೆ ಸಾಮಾಜಿಕ ಬಹಿಷ್ಕಾರಗಳಾಗಿದ್ದಾವೆ ಇದೆಲ್ಲೂ ಕೂಡ ರಾಜ್ಯ ಸರ್ಕಾರ ಗಮನ ಹರಿಸ್ತಾ ಇಲ್ಲ ನಮಗೆ ಹೇಳು ವೇದಿಕೆ ಮಾಧ್ಯಮ ಬಿಟ್ಟರೆ ಬೇರೆ ಗತ್ಯಂತರ ಇಲ್ಲ ಆದ್ದರಿಂದ ನೀವು ಅದನ್ನ ಬೆಳಕು ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣ ಆಗೋದಕ್ಕೆ ತಾವೆಲ್ಲೂ ಕೂಡ ಸಹಕರಿಸಬೇಕು ಮತ್ತೆ ಪರಿಶಿಷ್ಟ ಜಾತಿಯವರ ಹಣ ದುರುಪಯೋಗ ಆಗಿರುವಂಥದ್ದು ಶಿಕ್ಷಣದ ಹಣವನ್ನ ಬೇರೆ ದುರುಪಯೋಗ ಮಾಡ್ಕೊಂಡು ಬಗ್ಗೆ ಬೆಳಕ ಅತ್ಯಂತ ವಿನಮ್ರವಾಗಿ ವಿನಮವಾಗಿ ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಏನ ಪ್ರಶ್ನೆ ಇದ್ರೆ ಹೇಳಿದ್ರೆ ನಾನು ಸ್ಪಷ್ಟಪಡಿಸ್ತೀನಿ ಅದು ಮನೆಯಲ್ಲಿ ಒಂದೇ ಒಂದು ಸಣ್ಣ ಒಂದು ನಿಮಿಷದಲ್ಲಿ ತಾನು ಬೆಳೆ ವ್ಯಕ್ತಪಡ್ತೀನಿ ಚಂದ್ರಚೂಡ ಅವರು ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರು ಜಡ್ಜ್ಮೆಂಟ್ ನಲ್ಲಿ ಅಥವಾ ಈ ಜಡ್ಜ್ಮೆಂಟ್ ನಲ್ಲಿ ಎಲ್ಲಾ ಸಂವಿಧಾನದ ಕಾಲ ಟಚ್ ಮಾಡಿದ್ದಾರೆ ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಸಂವಿಧಾನ ಇದು ಮೀಸಲಾತಿಯ ಬಗ್ಗೆ ಹೇಳುವಂತ ಮಾತು ಎಲ್ಲ ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಸಂವಿಧಾನದ ವಿಧಿ ಹತ್ತು ಹದಿನೈದು ಒಂದು ಹದಿನೈದು ನಾಲ್ಕು ಹದಿನಾರನೇ ಎರಡು ಹದಿನಾರನೇ ನಾಲ್ಕು ವಿಧಿ ಹದಿನೇಳು ಸಂವಿಧಾನದ ವಿಧಿ ನಲವತ್ತ ಆರು ಸಾಮಾಜಿಕ ನ್ಯಾಯ ಮತ್ತೆ ಸಂವಿಧಾನದ ವಿಧಿ ಮುನ್ನೂರ ನಲವತ್ತೊಂದು ಮುನ್ನೂರ ನಲವತ್ತೊಂದು ಒಂದು ಮುನ್ನೂರ ನಲವತ್ತೆರಡು ಮುನ್ನೂರ ನಲವತ್ತನೇ ಎರಡು ಅನೇಕ ವಿಧಿಗಳನ್ನ ಇದರೊಳಗಡೆ ಸಂವಿಧಾನದಲ್ಲಿ ಪ್ರತಿಯೊಂದೂ ಕೂಡ ಎಳೆ ಎಳೆಯ ಬಿಡಿಸಿ ಅವರು ಜಡ್ಜ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಅತ್ಯಂತ ಸ್ಪಷ್ಟವಾದಂತ ಜಡ್ಜ್ಮೆಂಟು ಇದು ಪರಿಷ್ಠ ಜಾತಿಯವರಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಅವಕಾಶಗಳನ್ನ ಕೊಡೋದಕ್ಕೆ ಈ ಬರೆದಂತ ಜಡ್ಜ್ಮೆಂಟ್ಗೆ ಅವರಿಗೆ ನಾನು ವಿನಮ್ರವಾಗಿ ವಿನಂತಿಯಿಂದ ಅವರಿಗೆ ನಾನು ಗಲವಿತ ನ್ಯಾಯಾಲಯದ ತೀರ್ಪನ್ನು ಸ್ವಾಗತ ಮಾಡೋದ್ರ ಮೂಲಕ ಈ ತೀರ್ಪನ್ನ ನೀವು ದಯಮಾಡಿ ಜಾರಿ ಮಾಡಬೇಕು ಅನುಷ್ಠಾನ ಮಾಡಬೇಕು ಅಂತ ನಾವು ನನಗೆ ಮಾಡ್ತಾ ಜೈ ಜೈಪುರ್ ಜೈನ ಇವರೇ ಅತಿ ಜಾತಿವಾದಿಗಳಾಗಿವೆ ನಾವು ಕಳೆದ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ದಲಿತ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಎಸ್ ಸಿ ಎಸ್ ಟಿ ಸಿ ಸಮಾಜದ ಎಲ್ಲ ಸಂಘಟನೆಗಳು ಸೇರಿ ಕಾಂಗ್ರೆಸ್ ಸರ್ಕಾರವನ್ನ ಬಿಜೆಪಿ ಸರ್ಕಾರದ ವಿರುದ್ಧ ತಂದು ಕೆಲಸ ಮಾಡಿದ್ರು ಯಾಕಂದ್ರೆ ಸಂವಿಧಾನ ಬದ್ದು ಮಾಡುವಂತ ಬಿಜೆಪಿಯನ್ನು ಸರ್ಕಾರವನ್ನು ತಂದ್ರೆ ಈ ಸರ್ಕಾರ ಪರಿಶಿಷ್ಟ ಜಾತಿ ಅಥವಾ ಎಸ್ ಸಿ ಎಸ್ ಸಿಗಳ ಹಿತವನ್ನು ಬಯಸಿ ಅವರ ದಮನಕಾರಿ ನೀತಿಯನ್ನು ಅನುಸರಿಸ್ತಾ ಇದೆ ಉದಾಹರಣೆಗೆ ಸ್ಪಷ್ಟ ಉದಾಹರಣೆಯನ್ನ ನಾವಿಲ್ಲಿ ಕೊಡಬೇಕು ಅಂದ್ರೆ ಮುಂದೆ ಎರಡ್ ಸಾವಿರದ ಇಪ್ಪತ್ ನೂರ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ಪರಿಶಿಷ್ಟ ಜಾತಿಯ ಅಭಿವೃದ್ಧಿ ಹಣ ಎಸ್ಸಿ ಎಸ್ಪಿ ಟಿ ಎಸ್ ಪಿ ಹಣವನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಮಿಸ್ಯೂಸ್ ಮಾಡ್ಕೊಂಡಿದೆ ದುರುಪಯೋಗ ಮಾಡ್ಕೊಂಡಿದೆ ಪರಿಶಿಷ್ಟ ಜಾತಿಯವರಿಗೆ ಬಳಸಬೇಕ ಅಭಿವೃದ್ಧಿಗೆ ಬಳಸಬೇಕಾದಂತಹ ರಚನಾ ರಚನಾತ್ಮಕ ಕಾರ್ಯಕ್ರಮಗಳಿಗೆ ಶಿಕ್ಷಣಕ್ಕೆ ಉದ್ಯೋಗಕ್ಕೆ ಬಳಸಬೇಕಾದಂತಹ ಹಣವನ್ನ ಮೇಲ್ ಕ್ಷೇತ್ರ ಬಳಸಿದ್ದಾರೆ ರಸ್ತೆ ಡಾಂಬರೀಕರಣ ಮಾಡಿದ್ದಾರೆ ನದಿ ಜೋಡೆ ನದಿಗೆ ಕಾಮಗಾರಿ ಬಳಸಿದ್ದಾರೆ ಇದು ಅತ್ಯಂತ ಅನ್ಯಾಯ ಮೋಸ ಆದ್ದರಿಂದ ಕೂಡಲೇ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣವನ್ನು ವಾಪಸ್ ಕೊಡಬೇಕು ಎಸ್ ಸಿ ಎಸ್ ಪಿ ಟಿ ಎಸ್ ಪಿನಲ್ಲಿರ್ತಕ್ಕಂಥ ವಿಧಿ ಏಳು ಮತ್ತೆ ಸೆವೆಂಟಿ ಕೂಡಲೇ ರದ್ದು ಮಾಡಬೇಕು ಸೆವೆನ್ ಡಿ ರದ್ದು ಮಾಡಿದ್ರಿಂದ ಸಿದ್ದರಾಮಯ್ಯ ಕನ್ನ ಕಾಣಲೇ ಆಗತ್ತ ಪೈ ಗ್ಯಾರಂಟಿಗೆ ಹಾಕಿದ್ದಾರೆ ಎರಡು ವರ್ಷಗಳಿಂದ ಪರಿಷ್ಠ ಜಾತಿಯ ಮಕ್ಕಳಿಗೆ ಸ್ಕಾಲರ್ಶಿಪ್ ಗಳನ್ನು ಕೊಟ್ಟಿಲ್ಲ ಎಷ್ಟೋ ಮಕ್ಕಳು ಶಾಲೆ ಡ್ರಾಪ್ ಡ್ರಾಪ್ಔಟ್ ಆಗಿದೆ ಪ್ರಬುದ್ಧ ಯೋಜನೆ ಇತ್ತು ವಿದೇಶಕ್ಕೆ ಶಿಕ್ಷಣಕ್ಕೆ ಕಳಿಸುವಂತ ಮಕ್ಕಳು ಟಿ ಮಕ್ಕಳು ಬಾಬಾ ಸಾಹೇಬ್ ಕೂಡ ವಿದೇಶಕ್ಕೆ ಹೋಗಿದ್ರು ಅದೇ ದಾರಿನಲ್ಲಿ ಯೋಜನೆ ಇದೆ ಅದು ಕೂಡ ರದ್ದು ಮಾಡಿದ್ದಾರೆ ಮೆರಿಟ್ ಸ್ಕಾಲರ್ಶಿಪ್ ರದ್ದು ಮಾಡಿದ್ದಾರೆ ಎಸ್ ಸಿ ಎಸ್ ಟಿ ಎಲ್ಲ ನಿಗಮಗಳಲ್ಲಿ ಕೌಡೆ ಕಾಸ ಹಣ ಇಲ್ಲ ಎಲ್ಲ ಹಣವನ್ನು ಕೂಡ ಬೇರೆ ಬೇರೆ ಅದಕ್ಕೆ ಡೈವರ್ಟ್ ಮಾಡಿ ಯಾವ ಅಭಿವೃದ್ಧಿಗಳು ನಡೀತಾ ಇಲ್ಲ ಈ ಹಿನ್ನೆಲೆಯಲ್ಲಿ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡೋದ್ರ ಮೂಲಕ ಪ್ರಗತಿಪರ ಸಮಾಜದಲ್ಲಿ ಮಾಧ್ಯಮದ ಸಮಾಜದಲ್ಲಿ ನಾವು ಮನವಿ ಮಾಡ್ತೇವೆ ಇದ್ದರೆ ಬೆಳಕನ್ನು ಚೆಲ್ಲಬೇಕು ಪರಿಶಿಷ್ಟ ಜಾತಿಯಲ್ಲಿ ಕಟ್ಟೆ ಕಡೆಯವರು ನೆರವಿಗೆ ನೀವು ಬರಬೇಕು ಈ ಸಮಾಜದಲ್ಲಿ ಒಂದು ಉತ್ತಮ ಸಮಾಜ ಸ್ಥಾಪನೆ ಮುಖ್ಯ ಮುಖ್ಯವಾಹಿನಿಗೆ ಬರೋದಕ್ಕೆ ನೀವೆಲ್ಲ ಕೂಡ ಗಡಿ ನೆರಬೇಕು ಅಂತ ನಾನು ಅತ್ಯಂತ ವಿನೀತವಾಗಿ ನಮ್ರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಈ ಸಂದರ್ಭದಲ್ಲಿ ಒಳ ಮೀಸಲಾತಿಯ ವರ್ಗೀಕರಣದ ವಿಚಾರದಲ್ಲಿ ನಿಮ್ಗೆ ಸುಪ್ರೀಂ ಕೋರ್ಟ್ ಬಗ್ಗೆ ನಂಬಿಕೆ ಇದ್ರೆ ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದ್ರೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ನಂಬಿಕೆ ಇದ್ರೆ ಸಿದ್ದರಾಮಯ್ಯ ಸರ್ಕಾರ ಕೂಡ್ಲೇನೆ ಮೀಸಲಾತಿನ ವರ್ಗೀಕರಣ ಮಾಡಬೇಕು ಮುಂದುವರೆದು ರಾಹುಲ್ ಗಾಂಧಿ ಅವರು ಪ್ರತಿಕ್ರಿಯೆಯಲ್ಲಿ ಅದರ ಬಗ್ಗೆ ಕೊಡಬೇಕು ಮಧ್ಯಪುರಬೇಕು ಯಾಕಂದ್ರೆ ರಾಷ್ಟ್ರ ಮಟ್ಟದ ದೊಡ್ಡ ಒಂದು ವಿಶ್ ಇಶ್ಯೂ ಆಗಿದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮುತ್ಸದ್ದಿ ನಮ್ಮ ರಾಜಕಾರಣಿ ರಾಷ್ಟ್ರೀಯ ಅಧ್ಯಕ್ಷರು ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು ಅವರು ವಿರೋಧ ಯಾಕೆ ಈ ಪರಿಶಿಷ್ಟ ಜಾತಿ ಅವರನ್ನ ನೀವು ಬಂಡವಾಳ ಮಾಡ್ಕೊಳ್ತೀರಿ ಸರಿಯಲ್ಲ ಅಂತ ಹೇಳಿ ನಾನು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡಲೇನೆ ಪ್ರತಿಕ್ರಿಯೆಯನ್ನು ಕೊಡಬೇಕು ನಿರ್ಸಾಧ್ಯವಾಗ ಈ ಕಾರಣಕ್ಕೆ ಮುಂದಾಗಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿಯನ್ನ ಮಾಡ್ಕೊಳ್ತೇನೆ ಮುಖ್ಯವಾಗಿ ಇದರಲ್ಲಿ ಈ ತೀರ್ಪಿನ ಸಂದರ್ಭದಲ್ಲಿ ಜಸ್ಟಿಸ್ ಗವಾಯಿ ಅವರು ಶರ್ಮ ಅವರು ಅವರು ನ್ಯಾಯಾಧೀಶರು ಅವರು ಸ್ವಲ್ಪ ತಮ್ಮ ಅಭಿಪ್ರಾಯಗಳನ್ನು ಈ ಜಡ್ಜ್ಮೆಂಟ್ ಅಲ್ಲಿ ವ್ಯಕ್ತಪಡಿಸಿದ್ದಾರೆ ಸುಪ್ರೀಂ ಜಡ್ ಇದು ಸುಪ್ರೀಂ ಕೋರ್ಟ್ ಐನೂರಕ್ಕೂ ಹೆಚ್ಚು ಕುಟುಂಬ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಅವರು ವ್ಯಕ್ತಪಡಿಸಿರುವಂತ ಅಭಿಪ್ರಾಯ ಏನಿದೆ ವಕೀಲಿ ಸಂದರ್ಭದಲ್ಲಿ ಅಥವಾ ನ್ಯಾಯಾಂಗದ ಸಂದರ್ಭದಲ್ಲಿ ಅವಿಟ್ಟ ದಿಟ್ಟ್ ಅಂತ ಕರೀತಾರೆ ಸಾಂದರ್ಭಿಕ ವ್ಯಾಖ್ಯಾನಗಳು ಜಸ್ಟಿಸ್ ಚಂದ್ರ ಡಿ ವೈ ಚಂದ್ರಚೂಡ್ ಸಾಹೇಬರು ಕೂಡ ಅವರೆಲ್ಲೂ ಕೂಡ ಕೆನೆ ಬಗ್ಗೆ ಮಾತನ್ನ ಆಡಿಲ್ಲ ಇನ್ನು ಸುದ್ದಿ ಎಬ್ಬಿಸ್ತಾ ಇದ್ದಾರೆ ಮಾಯವತಿ ಅವರು ಅದನ್ನೇ ಹೇಳಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ ಕೆನೆ ಪದರದ ವಿಚಾರ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು ಹೇಳಕ್ಕೆ ಇಚ್ಛೆ ಪಡೋದು ಸ್ಪಷ್ಟಪಡಿಸ್ಕೆ ಇಚ್ಛೆ ಪಡೋದೇನಂದ್ರೆ ಸಂವಿಧಾನದಲ್ಲಿ ಇರತಕ್ಕ ಮೂಲಪುತಕು ಫಂಡಮೆಂಟಲ್ ರೈಟ್ಸ್ ಹದಿನೈದು ನಾಲ್ಕು ಹತ್ತಾರ ನಾಲ್ಕು ಏನಿದೆ ಹಕ್ಕುಗಳು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಇದು ಕೆನೆ ಪದಕ್ಕೆ ಯಾವುದೇ ಅವಕಾಶ ಇಲ್ಲ ಶೋಷಣೆ ಮತ್ತು ದೌರ್ಜನ್ಯ ದೌರ್ಜನ್ಯೇಷನ್ಗೆ ಕೊಟ್ಟಿರುವಂತಹ ಒಂದು ಮೀಸಲಾತಿ ಅಂತ ಹೇಳಿ ಸಂವಿಧಾನದ ಸ್ಪಷ್ಟಪಡಿಸಿದೆ ಕೆನೆ ಪದರ ಇಲ್ಲ ಎರಡನೇದು ಒಂಬತ್ತು ಜನರ ನ್ಯಾಯಾಧೀಶರ ಪೀಠ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಇಂದ್ರಸಾನೆ ಪ್ರಕರಣದಲ್ಲಿ ಒಂಬತ್ತು ಜನರ ನ್ಯಾಯಾಧೀಶರು ಸ್ಪಷ್ಟಪಡಿಸಿದ್ದಾರೆ ಏನು ಕೆನೆ ಪತ್ರಕ್ಕೆ ಪರಿಷ್ಕೃತಿ ಅದಕ್ಕೂ ಸಂಬಂಧ ಇಲ್ಲ ಇದನ್ನ ಮುಂದುವರೆದು ಕೇಂದ್ರ ಸರ್ಕಾರ ಮೋದಿಜಿಯ ಸರ್ಕಾರ ಸಚಿವ ಸಂಪುಟದಲ್ಲಿ ಇಟ್ಟು ಕೆನೆ ಪದ ವಿಚಾರ ಇಲ್ಲ ಸ್ಪಷ್ಟಪಡಿಸಿದ್ದಾರೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದ ಮೇಲೆ ಸರ್ಕಾರ ಅದನ್ನು ಒಪ್ಕೇಬೇಕು ಯಾಕಂದ್ರೆ ಸಂವಿಧಾನದಲ್ಲಿ ಕನ್ಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್ ಇದು ಕೆನೆ ಪದ ವಿಚಾರ ಮೀಸಲಾತಿಯ ವಿಚಾರ ಇದು ಕೇಂದ್ರ ಸರ್ಕಾರ ಏನು ಒಂದು ತೀರ್ಮಾನ ರಾಜ್ಯ ಸರ್ಕಾರಗಳು ಅನುಸರಿಸಬೇಕಾಗಿದೆ ಆದ್ದರಿಂದ ಸಿದ್ದರಾಮಯ್ಯ ಸರ್ಕಾರ ನಾವು ಲೀಗಲ್ ಒಪಿನಿಯನ್ ಕಳಿಸ್ತೀವಿ ನಾವು ಇನ್ನೊಂದು ಉಪಸಮಿತಿ ಮಾಡ್ತೀವಿ ನಾವು ಇನ್ನೊಂದು ಜನಗಣತಿ ಜಾತಿ ಗಣತಿ ಮಾಡ್ತೀವಿ ನೀವು ಪ್ರತಿಕ್ರಿಯೆ ವ್ಯಕ್ತಪಡಿಸ್ಬೇಕು ನೀವು ಬರೀ ರಾಜಕೀಯ ಜಾತಿ ಆಡ್ತಲ್ಲಿ ಕಾಂಗ್ರೆಸ್ ಬಿಜೆಪಿ ದಳ ಒಬ್ಬರನ್ನ ದೇಶದ ರಾಜಕಾರಣ ಔಷಧಿಯ ರಾಜಕಾರಣ ಮಾಡಿಕೊಂಡು ಇಡೀ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದೀರಿ